ಗಗನದ ತಾರಿಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ.
ಛೇ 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 ಛೇ, ಸಾಕ್ ಸಾಕಾಗಿ ಹೋಯೈತ್ರಿ ಯಪ್ಪ ಈ ಬರ್ಪ್ ಮಾರೋ ಉದ್ಯೋಗ ಅಂತ. ಅಲ್ರಿ, 6 ತಿಂಗಳಿಂದ 600 ರೂಪಾಯಿ ಬರ್ಪ್ ಉದುರಿ ಕೊಟ್ಟ ಸಲುವಾಗಿ ವಸೂಲಿಗಾಗಿ ಅವ್ರ ಮನಿ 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 ತಿರುಗಾಡದಾಗೈತ್ರಿ ಯಪ್ಪ ನಮ್ ಬಾಳೆ.
ಕಲ್ಲು ಮೇಲೆ ಕಲ್ಲಿಟ್ಟು ಜಜ್ಜಿದ್ದೆ ಗೆಳತಿ ಲುಚ್ಚಾಗೋ ಮನಸ. ಕಲ್ಲು ಮೇಲೆ ಕಲ್ಲಿಟ್ಟು ಜಜ್ಜಿದ್ದೆ ಗೆಳತಿ ಲುಚ್ಚು ಆಗೋ ಮನಸ. ಏನೇನು ಕಟ್ಟಿಕೊಂಡು ಕೂತಿದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಏನಪ್ಪ ಕಿಂಗಣ್ಣ, ಮ್ಯಾಲಿನ ಓಣಿ ಬಿಟ್ಟು ಕೆಳಗಿನ ಓಣಿಗೆ ಬಂದಿಲ್ಲ, ಏನ್ ವಿಷಯ?
ಏನಿಲ್ಲ ಓ ದೋಸ್ತ, 6 ತಿಂಗಳಿಂದ 600 ರೂಪಾಯಿ ಬರ್ಪ್ ಉದ್ರಿ ಕೊಟ್ಟ ಸಲುವಾಗಿ ವಸೂಲಿಗಾಗಿ ಅವ್ರ ಮನಿ ಮನಿಗೆ ಮನಿ ಮನಿ ವಸೂಲಿ ಮಾಡಕ್ ಬಂದಿನಪ್ಪ ದೋಸ್ತ.
ಅಲ್ಲೋ, ಕೊಟ್ಟವ್ರ ಸಾಲ ಕೊಡೋಲನ್ನ ಈ ಕೆಟ್ಟ ಕಲಿಯುಗದಾಗ ನೀ 1 ರೂಪಾಯಿ ಬರಪ್ ಮಾಡಿದ ರೊಕ್ಕ ಯಾರು ಕೊಡ್ತಾರಂತೀನಿ?
ಅಲ್ಲೋ ದೋಸ್ತ, ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಮುಂಜಾ ಕೊಡ್ತೀನಿ, ಸಂಜೆ ಕೊಡ್ತೀನಿ ಅಂತ ಹೇಳಿ ಸುಮ್ಮನೆ ಹೇಳಿ ಕಿಸಿಂದ್ರ ಹುಚ್ಚಿಗತ್ಲೆ ಅವ್ರ ನಾಯಿ ಹೆಂಗ್ ತಿರುಗಾಡಕೈತಪ್ಪ ನಮ್ಮ ಬಾಳೆ.
ನೋಡ್ ದೋಸ್ತ, ವ್ಯಾಪಾರ ಅಂದ ಮ್ಯಾಲ ಒಮ್ಮ ಲಾಭನೂ ಆಗ್ತೈತಿ, ಒಮ್ಮ ಲುಸ್ಕಾನು ಐತೈತಿ. ಅದೇ ಮನಸ್ಸಿಗೆ ಹಚ್ಕೊಂಡು ಸ್ವರ್ಗಕ್ಕೆ ಹೋಗಬೇಡ. ಅಂದಂಗ ತಳಗಿನ ಓಣಿ ಏನು ವಿಷಯ?
ಏನಿಲ್ಲ ಬಿಡು ದೋಸ್ತ ವಿಶೇಷ.
ಅಲ್ಲೋ, ಸಣ್ಣವಿದ್ದಾಕರ ಸರ್ಕಾರ ಸಾಲಿಗೆ ಹೋಗೋವಾಗ ಪೂಜಾ ಅನ್ನೋ ಹುಡುಗಿಗೆ ಲವ್ ಲೆಟರ್ ಕೊಟ್ಟು ಅವಳ ಕೈಲೇ ಅವಳಿಗೆ I love ಅಂತ ಹೇಳಿ ಅವಳ ಕೈಲೇ ಮೆಟ್ಟಿಲಿ ಮೆಟ್ಟಿಲಿ ಹೊಡೆಸ್ಕೊಂಡಿದ್ದು ನೆನಪೈತಿಲ್ಲೋ?
ಅದೇನು ಮಾಡ್ತೀವೋ ದೋಸ್ತ, ಏಳನೇ ಸಾಲಿ ಕಲಿಯುವಾಗ ರೂಪಾ ಅನ್ನೋ ಹುಡುಗಿಗೆ ಕಣ್ಣು ಹೊಡೆದು ಕೈ ಮಾಡಿ ಕರೆದಿದ್ದಕ್ಕ ಅವ್ರ ಅಪ್ಪನ ಕೈಲಿ ಮ್ಯಾತಿಲಿ ಮ್ಯಾತಿಲಿ ಹೊಡೆಸ್ಕೊಂಡಿದ್ದು ನೆನಪೈತಿಲ್ಲ ಓ ಸಂಗ್ಯಾ ನಿನಗ?
ಅಲ್ವಲೆ, ನೆನಪಿರ್ಲಾರ್ದ ಏನು ಮಾಡ್ತೈತಿ? ನಾನು ನೀನು ಸಣ್ಣವಿದ್ದಾಕರ ಮಾಡಿದ ಕಿಡಿಗೇಡ್ತನ ನೆನಪಿಗೆ ಬಂದ್ರ ನನ್ನಷ್ಟಕ್ಕೆ ನಾನು ನಗ್ತಿರ್ತೀನಿ, ನಿನ್ನಷ್ಟಕ್ಕೆ ನೀನು ನಗ್ಬೇಕು.
ಇರ್ಲಿ ಬಿಡು ಓ ದೋಸ್ತ, ನಿನ್ನಷ್ಟಕ್ಕೆ ನೀನ್ ಆಗೈತಿ, ನನ್ನಷ್ಟಕ್ಕೆ ನಾನ್ ಆಗತ್ತ. ಅಂದಂಗ ದೇವ್ರು ನಮ್ಗಿಂತ ಪರಿಸ್ಥಿತಿ ತಂದನಪ್ಪ ದೋಸ್ತ. ಮುಂದ ನಿಂದ ಹ್ಯಾಂಗ ನಡೆದೈತಪ್ಪ ಟ್ರ್ಯಾಕ್ಟರ್ ವ್ಯಾಪಾರ?
ನೋಡ್ದತ್ತ, ಆ ಮಣ್ಣೂರು ಎಲ್ಲಮ್ಮನ ಆಶೀರ್ವಾದದಿಂದ, ಈ ಸಂಗೊಳ್ಳಿ ರಾಯಣ್ಣನ ಸಂಘದವರ ಆಶೀರ್ವಾದದಿಂದ ಇಲ್ಲೇ ಬೆನ್ನೂರು ಫ್ಯಾಕ್ಟ್ರಿಗೆ ಕಬ್ಬು ಜೊಗಾಕತ್ತೀನಿ. ಏಕ್ದಮ್ ಮಸ್ತ್ ನಡ್ದೈತಿ ನೋಡಿ ಟ್ರ್ಯಾಕ್ಟರ್.
ದೋಸ್ತ, ಅಂದಂಗ ಆ ದೇವ್ರ ಆಶೀರ್ವಾದದಿಂದ ಚೆನ್ನಾಗಿ ನಡೆದಂದಂಗ ಆತು. ಸಂಗ್ಯಾ, ಇದು ನೋಡಕ್ಕಿಲ್ಲ ಸಂಗ್ಯಾ, ಮಸ್ತ್ ಅಂತ ಪೀಸ್ ಹೊಂಟೈತಿ. ಈಗ ಏನಾರ ಮಾಡು, ಒಟ್ ಅದಕ್ಕೆ ಇಲ್ಲಿ ಕರ್ಸಂಗ್ ಮಾಡ್ಬಿಡು ಓ ದೋಸ್ತ.
ಏ ಕಿಂಗ್ಯಾ, ಅವಳು ಯಾರಂತ ಮಾಡಿಯಲೇ? ಕಾಸ ಕಸ ನನ್ನ ಸ್ವಾದರ ಮಾವನ ಮಗಳು ಮಲ್ಲಿ ಅದಳಲೇ ಮಲ್ಲಿ.
ಓಹೋ, ಆ ಹಾಸ್ಯ ಶಿಖಾಮಣಿ ಕರ್ಪೂರದ ಗೊಂಬೆ ಕೆಂಚಪ್ಪನ ಮಗಳು ಮಲ್ಲಿ ತಾನೇ?
ಹಾ, ಹಾಗೇ ಮಲ್ಲಿ ಹೊಂಟಾಳ ನೋಡಕಿನಿ.
ಬರ್ಲಿ ಬರ್ಲಿ ಬರ್ಲಿ.
ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕೂತಾಗ ನೀ ನಗಬ್ಯಾಡ ನನ್ನ ನೋಡಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಬಾಳ್ವೆ ಬಿಟ್ಟು ಬರ್ತೀಯಾಕ ನನ್ನ ನೋಡಿ ಅಳ್ತೀಯಾಕ, ಬಾಳ್ವೆ ಬಿಟ್ಟು ಬರ್ತೀಯಾಕ ನನ್ನ ನೋಡಿ ಅಳ್ತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ,
ಹೌದಾ?
ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ನಾನೆಲ್ಲೋ ಎಂಜಲಿ ಎಡೆಯ ನಡಿ ಹೋಗುತ್ತೀನಿ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾನಿನ್ನ ಮೀಸಲ ಎಡೆಯ, ತುಂಬಿ ಕಳಶಾರ ಉಡಿಯ, ಹಿಡ್ದಂಗಾಯ್ತು ಬೆಂಕಿ ಕಿಡಿಯ, ನಾ ಮದುವೆ ಆದ್ರೂ ನೀ ನನ್ನ ಒಡೆಯ, ಇಲ್ಲಂದ್ರ ಮಣ್ಣಾಗ ಹೋಗುತ್ತೀನಿ ಗೆಳೆಯ, ಇಲ್ಲಂದ್ರ ಮಣ್ಣಾಗ ಹೋಗುತ್ತೀನಿ ಗೆಳೆಯ.
ಏನ ಮಲ್ಲಿ, ಕೈ ಚೀಲ ತುಂಬ ಏನ್ ತುಂಬ್ಕೊಂಡ್ ಬಂದಿ?
ಅಯ್ಯೋ ಮಾವ, ಬಾಜಾರ್ಕ್ ಹೋಗಿ ಕಾಯಿಪಲ್ಲೆ ತರಕ್ ಹೋಗಿದ್ಯಾ, ಅದಕ್ಕ ಕಾಯಿಪಲ್ಲೆ ತಂದಿನ್ ನೋಡ.
ಏನತ್ತ ಕೈಪಲ್ ತುಂಬ ಬರೀ ಗುಂಡು ಗುಂಡಾನೆ ಕಾಣಕತ್ತಾವ, ಉದ್ದುದಾನೆ ಕಾಣಕತ್ತಾವ, ಏನ್ ವಿಷಯ?
ನನ್ ಮೇಲೆ ಗುಂಡನೂ ಅದಾವ ಉದ್ದನೂ ಅದಾವ ಅಂತೂ ಬಾಜಾರ್ಕ್ ಹೋಗಿ ಗುಂಡನು ನನ್ ಮೇಲೆ ಗುಂಡನೂ ಅದ ಅಂತ ಹೇಳಿ ಉದ್ದನ್ ತರಕ್ ಹೋಗಿದ್ದೆ.
ಹಾ, ಮತ್ತೆ ಅವೇ ತರಕಾರಿ ಬಿಟ್ಟಿಲ್ಲ, ಗುಂಡಾನೆ ಮೇನ್ ತರಕಾರಿ ಬೇಡ, ಅವು ನಿನ್ನ ಹತ್ರ ಅದಾವಂತ ಎಲ್ಲರಿಗೂ ಗೊತ್ತದ, ಅದೇ ಹೇಳು.
ಅಲ್ಲ ಮಲ್ಲಿ, ಈ ಗುಂಡನು ಉದ್ದನು ಕಾಯಿಗಳ ಬದ್ದಲ್ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಯಾರು ಹೇಳ್ತೀರಿ ಹೇಳ್ರಿ.
ಏನ್ ಪ್ರಶ್ನೆಪ್ಪ ನಿಂದ?
ಈಗ ಉದ್ದನ ಕಾಯ್ದು ಸಾಂಬಾರ್ ರುಚಿ ಕೊಡ್ತಾವೋ ಏನು ಗುಂಡನು ಗುಂಡನು ಕಾಯ್ದು ಸಾಂಬಾರ್ ರುಚಿ ಕೊಡ್ತದೋ?
ನುಗ್ಗಿಕಾಯಿ.
ಅಲ್ಲಲೇ ಮಗನ, ಅದೇನು ಮಹಾ ಬರ್ಲಾರ ಪ್ರಶ್ನೆ. ಗುಂಡನ ಕಾಯಿಕ್ಕಿಂತ ಉದ್ದನ ಕಾಯಿ ಸಾಂಬಾರೇ ರುಚಿಯಾಗಿರ್ತದ. ಯಾಕಂದ್ರೆ ಅದಕ್ಕೆ ಅವಾಗ ಅವಾಗ ರಸ ಬಿಡೋ ಚಟ ಇರ್ತೈತಲೇ.
ತಪ್ಪದು ಸಂಖ್ಯೆ, ಉತ್ತರ ತಪ್ಪದಿದು.
ಅದ್ಯಾಂಗ ತಪ್ಪೈತಲೇ ಆ ಮಗನ, ಬಿಡಿಸಿ ಹೇಳು.
ನೋಡು ದೋಸ್ತ, ಉದ್ದನ ಕಾಯಿ ಸಾಂಬಾರಿಗಿಂತ ಗುಂಡನ ಗುಂಡನ ಕಾಯಿ ಸಾಂಬಾರದೇ ರುಚಿ ಕೊಡ್ತದ. ಯಾಕಪ್ಪ ಅಂದ್ರ ಗುಂಡನ ಸಾಯಿ ಬಲಿ ಬಾಳ ಬಲಿಷ್ಠ ಆಗಿರ್ತಾವ ಗುಂಡನ ಕಾಯಿಗಳು.
ಅದೇ ಮಗನ, ಅದನ್ನು ಉತ್ತರ ತಪ್ಪೈತ್ರೆ.
ಅಲ್ಲೇ ಇವನ ಯಾಟು ಉತ್ತರ ತಪ್ಪ, ನೀ ಯಾರು ಹೇಳು ಹೋ ಮರ ಯಾವದ?
ಮಗ ನೋಡ ಮಲ್ಲಿ, ನಾವಿಬ್ರು ಕಚ್ಚಾಡ್ಕೊಂತ ನಿಂತ್ರ ಇದೇನ್ ಚಲೋ ಆಗಂಗ್ ಕಾಣಲ್ಲ. ನಮ್ಮಿಬ್ಬರ ಪ್ರಶ್ನೆಕ ಕರೆಕ್ಟ್ ಉತ್ತರ ನಿನಗೆ ಗೊತ್ತೈತಿ, ಹೇಳು.
ಒಂದ್ ಮಾತ್ ಹೇಳ, ದುಂಡಂದು ಒಂದೇ ಮಾಡಿದ್ರು ರುಚಿ ಕೊಡಂಗಿಲ್ಲ, ಉದ್ದಂದು ಆದ್ರೂ ಒಂದೇ ಮಾಡಿದ್ರು ರುಚಿ ಕೊಡಲ್ಲ.
ಹೌದು.
ಆ ದುಂಡನು ಉದ್ದನು ಎರಡೂ ಸೇರಿಸಿ ಮಾಡಿದ್ರ ಅಬ್ಬಾ, ಇನ್ನ ಬೇಕು, ಇನ್ನ ತಿನ್ಬೇಕು, ಇನ್ನ ತಿನ್ಬೇಕು ಅನಸ್ತೈತ್ ನೋಡ.
ಹೌದು. ಹಾ. ಹಾ. ಹಾ.
ಹ? ತಿಳ್ಕೊರಿ ಈಗ.
ಸಂಗ್ಯಾ, ಏ ಸಂಗ್ಯಾ, ಹುಡುಗಂತೂ ಹಳ್ಳಕ್ ಬಿದ್ದಂಗ ಆಗ್ಯದ. ಮತ್ತಾಕ್ ತಡ ಮಾಡ್ತಿ? ತೊಗೊಂಡ್ ನಡೀದು ಕೊಳಿ ದಂಡಿಗೆ.
ಸ್ವಲ್ಪ ತಡ್ಕೋರು. ಈಗ ಯಾಕಿ ನನ್ನ ಪ್ರೀತಿ ಬಲಿಯಾಗ ಬಿದ್ದಂಗ ಆಗ್ಯಾಳ.
ಬಿಗಿ.
ನೋಡೋಣ ಮುಂದೆ ಏನಾರು ಮಾಡ್ತಾಳಂತ. ನೀ ಇಟ್ಟಾಕ ಅವಸರ ಪಡಾಕತ್ತಿ?
ಏನ್ಲೇ ಸಂಗೆ ಮಂಗೆ, ಏನು ಇಬ್ರು ಕುಸು ಕುಸು ಮಾತಾಡಕತ್ರಿ? ಏನ್ ಮಾತಾಡಕತ್ರಿ ನೀವು?
ಏನೂ ಇಲ್ಲ ಮಲ್ಲಿ, ಸುಮ್ಮ ನಾವಿಬ್ರು ಮಜಾಕ್ ಮಾಡ್ಕೊಂತ ನಿಂತಿದ್ದೀವಿ.
ಹಾ.
ಅಂದಂಗ ನೀನು ಬಂದು ಭಾಳ ಹೊತ್ತೈತಲ್ಲ.
ಹ್ಞೂ, ಮತ್ತ ಬಾಳ ಹೊತ್ತಾಯ್ತು.
ಮತ್ ಯಾ ಒಂದ್ ಬಗೆ ಅಲ್ಲ ಕವಣ್ಯಾಕಲ್ಲ.
ಅಡಿ ಶಾವ್ಗ್ಯಾಗ ಮಜ್ಜಿಗೆ.
ಆ ಬರ್ರಿ ಮತ್ತ ನಾನು ಹಿಂದೆ ಇಬ್ರು.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ ನನ್ನ ಮ್ಯಾಗಿ ಮ್ಯಾಗಿಗ ಆಡುವ ಆಡುವ. ಗಿಲಿ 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 ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿ ಆಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ ನನ್ನ ಮ್ಯಾಗಿ ಮ್ಯಾಗಿಗ ಆಡುವ. ಗಿಲಿ ಗಿಲಿ ಪೋರಿ ಧರ್ಮದ ಜೋಡಿಯಾಗುವ.
ನೀರ ಬಚ್ಚಲ್ಕ ಚೆಲ್ಲಿ ನೀರಿಗೋತ ಟ್ಯಾಂಕ ಬಾರ, ಜಾನ ಹೊನೆ ಮನಿ ಮ್ಯಾಲಿಟ್ಟ ಆಲಿಗಟ್ಟ ನೀರಿಗೆ ಬಾರ. ಚಿಮಣ ಒಳಗಿನ ಎಣ್ಣೆ ಚೆಲ್ಲಿ ಕೆಂಡಲ್ ಕಲ್ತ ಅಂಗಡಿಗೆ ಮಾರ, ಬಿದ್ದ ಕನಿಗೆ ಮುತ್ತಮ ಎಡವಿ ದುರ್ಗ ಕಲ್ತದ ಮಗನಿಗೆ ಬಾರ. ಯಾಗರೆ ಬಂದರೆ ಸಾಕ ನಿನ್ನ ಮಾರಿ ನೋಡಬೇಕ, ಬದಿರಿಲ್ಲದ ಯಾಗರೆ ಮಾಡಿ ಕಿಡಿಕ್ಯಾಗ ನೀ ಹಣಿಕಾಕ. ತಿನ್ನ ತಿನಿ ಮಾಲೈಸ ಕಳ್ಕೊಬ್ಯಾಡ ಇಂಥ ಚಾನ್ಸ, ಕೊಟ್ಟು ಕಳ್ಸ ಪಾರ್ಸಲ್ ಕಿಸ, ತಗೋತೀನಿ ಮಾಡಬೇಡ ಕಿಸ. ನನ್ನ ಮ್ಯಾಗ ಮನಸ್ಸು ಹೊತ್ತ ನನಗ ದಾರಿ ನೀ ತೋರಿಸು ಬಾ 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 ಬಾ. ಲಾ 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 ಲಾ.
ಕುಣಿರೋ ನಿಮ್ಮ ಮೌನ್ ಕುಣಿರಿ, ಕಟೀರೋ ನಿಮ್ಮ ಮೌನ್ ಕಟೀರಿ. ಅಲ್ರಿ, ನನಗೂ ಸಾಕು ಸಾಕಾಗಿ ಹೋತ್ ನೋಡ್ರಿ ಮಗಳ ಕಪಾಲಿ. ಅದೇನೋ ಅಂತಾರಲ್ಲ, ಹಿರಿಯ ಕುದುರೆ ಲಗಾಮೆಲ್ಲ 50 ಮುಗ್ದಾನಿಲ್ಲ ನಂಗೈತೆ ನೋಡ್ರಿ ನನ್ನ ಬಾಳೆ.
ಯಾಕ್ರಿ ಮಾವಾರ, ಬೆಳಗ್ಗೆ ಬೆಳಗ್ಗೆನೆ ಇಂಜಿನ್ ಹೀಟ್ ಮಾಡ್ಕೊಂಡು ಈ ಕಡೆ ಬಂದಿರಲ್ಲ, ಏನು ಇಲ್ಲ ವಿಷಯ?
ಲೇಖರಾಜ್ ಸಾವ್ಕಾರ್ ಮನಿ ಕಡೆ ಹೊಂಟಂಗ್ ಕಾಣ್ತೈತಲೇ ಸಾವ್ಕಾರ್ದು ಸವಾರಿ.
ಲೇ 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 ಹಡ್ಸಿ ಮಕ್ಕಳ, ನಾಚಿಕೆ ಮಾನ ಮರ್ಯಾದೆ ಏನ್ರ ಸ್ವಲ್ಪ ಐತಿಲ್ಲ? ಅಲ್ಲ ಲೇ, ಬೆದಿಗೆ ಬಂದ ನಾಯಂಗ ನನ್ನ ಮಗಳ ಜೋಡಿ ಯಾಕೆ ಬೆನ್ನ ಹತ್ತಕತ್ತಿರ್ಲೇ ನೀವು?
ಏನೂ ಇಲ್ಲ, ಲಾಂಚಿ ಮಾನ ಮರ್ಯಾದೆ ಏನೂ ಇಲ್ಲ ನಮಗ. ಅಲ್ರಿ ಯಜಮಾನ್ರ, ನೀವು ಈ ರೀತಿ ಪ್ರಶ್ನೆ ಕೇಳಿದ್ರ ನಾನು ಏನಂತ ಉತ್ತರ ಹೇಳ್ರಿ ಅಪ್ಪ?
ತಮ್ಮ, ತಂದೆ ಮಗಸಿ ಮಗಳು ಜಾಲಿ ಆಲದ ಮರ, ತಾಯಿ ಬೆಳೆಸಿದ ಮಗಳು ಜಾಲಿ ಮರ. ನಾ ಬೆಳೆಸಿದ ಮಗಳು ಹೆಂಗಿರ್ಬೇಕು ನನಗೆ ಗೊತ್ತಾಯ್ತು ಅಲ್ಲೇ ಮಗಳ. ನೀ ಏನ್ ಹೇಳ್ತಿ ನನ್ಗ?
ಯಪ್ಪ, ನೀನೇ ನನಗೆ ಬೆಳೆಸಿದತ್ತ ನನಗೆ ಗೊತ್ತಾಯ್ತು ಯಪ್ಪ. ಯಾಕೋ ಈ ವರ್ಷ ನನಗೆ ಒಂಥರ ಆಗಕತ್ತೈತಪ್ಪ, ಏನೋ ಒಂಥರ.
ಒಂದು ನಮೂನೆ ಆಲಾರ್ದು ಏನು ಮಾಡ್ತೈತಿ ಮಲ್ಲಿ? ವಯಸ್ಸಿಗೆ ಬಂದಿಯಲ್ಲ, ಹಂಗ ಆಗಾಕೇ ಬೇಕು.
ಹೌದಲ್ಲ?
ಕೆಂಡದ ಮುಂದೆ ತುಪ್ಪ ಇಟ್ರ ಒಂದ್ ನಮೂನೆ ಯಾಕ್ರಿ ಏನೇನೋ ಆಗಿ ಹೋಗ್ತೈತಿ.
ನೋಡವ, ನೀ ಮದ್ವಿ ವಯಸ್ಸಿಗೆ ಬಂದಿದ್ದೀನಿ.
ಹೌದಲ್ಲ?
ಏನು ನಿನಗೆ ಮದ್ವಿ ಮಾಡ್ಬೇಕಾಗ್ಯದ ಈಗ.
ಹಾ.
ಏನು ಪಟ್ನೆ ನೀ ತಿಂಗಳದಂಗೆ ಮೊದಲು ಮೊದಲು ಮದ್ವೆ ಕೊಟ್ಟು ಬರ್ತೀನಿ. ಮೊದಲು ಇಲ್ಲಿ ಜಾಗ ಖಾಲಿ ಮಾಡಿ ನಡಿ.
ಹೋಗೋಣಪ್ಪ.
ನಡಿ ಮೊದಲು ಹೋಗಮ್ಮ.
ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ ಎಲ್ಲೋ ಇದ್ದೇನ ಹೇಗೋ ಆದೇನ, ನಿನ್ನ ಪ್ರೀತಿ ಗುಂಗಲ್ಲಿ ಹುಚ್ಚಾದೇನ.
ಆಯ್ತು, ಮಾಲ್ ಕರ್ಕೊಂಡು ಹೋದೋ, ಕರ್ಕೊಂಡು ಹೋದ, ಹೋಯ್ತು.
ಸಂಗ್ಯಾ, ಸಂಗ್ಯಾ, ಟೈಮ್ ಅಂತೂ ಬಹಳ ಆಯ್ತು, ನಡಿ ನಾವು ಹೋಗೋಣ.
ಹಾ. ಹೇಳು. ಹಾ. ನಡಿ ನಡಿ, ಹೋಗ ನಡಿ, ಮತ್ ಸಿಗ್ತಾಳೆ. ಎಲ್ಲಿ ಹೋಗ್ತಾಳಕಿ?
ನಡಿ.